ನಿಮಗೆ ದ್ರೋಹ ಮಾಡಿದ ದಿನ ನಾನು ನೆಲಮಂಗಲದಲ್ಲಿ ಇರೋದಿಲ್ಲ.
ಅದೃಷ್ಟ. ಮನಮೋಹನ್ ಸಿಂಗ್ರ ಸರ್ಕಾರ ಹೋದ್ಮೇಲೆ ದೇಶದಲ್ಲಿ ಎನ್ ಡಿ ಎ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ, ನರೇಂದ್ರ ಮೋದಿರವರು ಪ್ರಧಾನಮಂತ್ರಿಗಳಾದ ಮೇಲೆ ಸಹಕಾರ ಇಲಾಖೆ ಕೇಂದ್ರದಲ್ಲಿ ಯಾವತ್ತೂ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಇರಲಿಲ್ಲ. ರಾಜ್ಯ ಸರ್ಕಾರಗಳು ಮಾತ್ರ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಹೊಂದಿದಂತದ್ದು ಪೋರ್ಟ್ಫೋಲಿಯೋ. ಸಹಕಾರ ಮಂತ್ರಿ ಅಂತ ಇದ್ದದ್ದು ರಾಜ್ಯಗಳದು, ಕೇಂದ್ರ ಸರ್ಕಾರದಲ್ಲಿ ಸಹಕಾರ ಮಂತ್ರಿ ಇರಲಿಲ್ಲ. ಪ್ರಥಮ ಬಾರಿಗೆ ಅಮಿತ್ ಶಾ ಅವರನ್ನ ಕೋಆಪರೇಟಿವ್ ಮಿನಿಸ್ಟರ್ ಮಾಡಿದ್ದಾರೆ. ಕೋಆಪರೇಟಿವ್ ಮಿನಿಸ್ಟರ್ ಮಾಡಾದ್ಮೇಲೆ ಇವ್ರು ಮಾಡಿದ ಮೊದಲನೇ ಕೆಲಸ, ನಾವು ರೈತರ ಪರ ಅಂತ ಹೇಳ್ತಕ್ಕಂಥ ಎನ್ ಡಿ ಎ ಸರ್ಕಾರ ಮಾಡಿದ ಮೊದಲನೇ ಕೆಲಸ, ನಾವು ಏನು ನೀವು ನೆಲಮಂಗಲದಿಂದ ಇಪ್ಪತ್ತು ಕೋಟಿ ನೀವು ಸಾಲನ ಬೇಕು ಅಂತ ಈಗೇನು ಅರ್ಜಿ ಕೊಟ್ಟಿದ್ರಿ, ನಾವು ನೆಲಮಂಗಲಕ್ಕೆ ಎಷ್ಟು ಒಟ್ಟು ಕೊಟ್ಟಿರೋದು ಸಾಲ ಟೋಟಲ್ ಕೊಟ್ಟಿರೋದು ಎಷ್ಟು? ಕೆ ಸಿ ಸಿ ಎಂಬತ್ತು ಕೋಟಿ ಕೊಟ್ಟಿದ್ದೀವಿ. ಒಟ್ಟಾರೆಯಾಗಿ ಒಂದು ಸಾವಿರ ಕೋಟಿ ರೂಪಾಯಿ ಮೂರು ಜಿಲ್ಲೆಗಳಿಂದ ನಾವು ರೈತರಿಗೆ ಸಾಲ ಕೊಟ್ಟಿದ್ದೀವಿ. ನಾವೀಗ ಒಂದು ಸಾವಿರ ಕೋಟಿ ರೈತರಿಂದ ಡಿಮ್ಯಾಂಡ್ ಬಂದಿದೆ ಅಂತ ಹೇಳಿ ನಾವು ನಬಾರ್ಡ್ಗೆ ನಾವೊಂದು ರೈತರ ಅಂಕಿ ಸಂಖ್ಯೆಗಳನ್ನ ಕೊಟ್ಟರೆ ನಬಾರ್ಡ್ ಅವರು ನಮಗೆ ನೂರಕ್ಕೆ ನೂರು ಪರ್ಸೆಂಟ್ ಮನಮೋಹನ್ ಸಿಂಗ್ ಕಾಲದಲ್ಲಿ ಸಾಲ ಸಬ್ಸಿಡಿ ದರದಲ್ಲಿ ಕೊಡ್ತಿದ್ರು. ಈ ಪುಣ್ಯಾತ್ಮರು ಬಂದ ಮೇಲೆ ಅರವತ್ತು ಪರ್ಸೆಂಟ್ ಕಟ್ ಮಾಡಿದ್ರು. ನಾವು ಕೊಡಲ್ಲ ನಿಮಗೆ ಸಬ್ಸಿಡಿ ದರದಲ್ಲಿ ಸಾಲ ಕೊಡಲ್ಲ. ಕೊಡದಾದ್ರೆ ನಾವು ರೈತರಿಗೆ ಹೆಂಗ್ ಸಾಲ ಹಂಚ್ಬೇಕು ಸ್ವಾಮಿ? ರೈತರು ಶೂನ್ಯ ಬಡ್ಡಿ ದರದಲ್ಲಿ ನಾವು ರೂಢಿ ಮಾಡಿದೀವಿ, ಅವ್ರಿಗೆ ಸಾಲ ಕೊಡೋದು ಹೆಂಗ್ ಸ್ವಾಮಿ? ನೀವೇನಾದ್ರೂ ಮಾಡ್ಕೊಳ್ಳಿ, ನಿಮ್ಮ ಸ್ವಂತ ಸೋರ್ಸ್ ಅಲ್ಲಿ ನೀವು ಕೊಟ್ಕೊಳ್ಳಿ, ನಾವು ಕೊಡೋದಿಲ್ಲ. ಸಹಕಾರ ಸಂಘ ಸಂಸ್ಥೆ ಇದ್ರಷ್ಟು ಹೋದ್ರಷ್ಟು, ರೈತರಿಗೆ ಸಾಲ ಕೊಟ್ರಷ್ಟು ಕೊಡದೆ ಹೋದ್ರಷ್ಟು. ಅಪೆಕ್ಸ್ ಬ್ಯಾಂಕ್ ಅವ್ರು ಕೇಳಿದ್ರೆ, ಸ್ವಾಮಿ ನಮ್ಗೆ ಸಾಲ ಕೊಡಬೇಕು ನೀವು ಸಬ್ಸಿಡಿ ದರದಲ್ಲಿ, ನಾವು ಸಾವಿರ ಕೋಟಿ ಎಲ್ಲಿಂದ ತರಕಾಯ್ತದೆ, ನಮಗೆ ಲಾಸ್ ಆಯ್ತದೆ ನಮ್ಗೆ, ಯಾಕಂದ್ರೆ ಸರ್ಕಾರ ನಮ್ಗೆ ಏಳು ಪರ್ಸೆಂಟ್ ಬರ್ಸ್ತದೆ.
ಇವತ್ತು ನನ್ನ ಕ್ಷೇತ್ರದ ರೈತರ ಆಶೀರ್ವಾದದಿಂದ ಇವತ್ತು ಶಾಸಕನಾಗಿದ್ದೇನೆ. ನಿಮ್ಮ ಋಣ ನನ್ನ ತಲೆ ಮೇಲೆ ನನ್ನ ಜೀವನದ ಬದುಕಿನ ಕೊನೆ ಉಸಿರಿರೋವರೆಗೂ ಆ ಋಣವನ್ನ ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸತ್ಯವನ್ನ ಹೃದಯಸ್ಪರ್ಶಿಯಾಗಿ ಪ್ರಾಮಾಣಿಕವಾಗಿ ನಾನು ಅಂದ್ಕೊಂಡು ಮುನ್ನೂರು ಕೋಟಿ ಪೂಜೆ ಆಯ್ತದೆ, ತಗೋ ಅವಾಗ ರಾತ್ರೋರಾತ್ರಿ ಎದ್ದು ಬಿಡ್ತಾರೆ.
ಕೆಲಸ ದಿನ ನೋಡಿದ್ರೆ ಆ ಪೇಪರ್ ಅಲ್ಲಿ ಎಲ್ಲ ಹೇಳ್ತಾ ಇರ್ತಾರೆ ನನ್ ಬೇರೆ ಬೇರೆಯವರು, ನೆಲಮಂಗ್ಲದ ಮೊದಲು ಒಂದು ಭೂಮಿ ಪೂಜೆ ಅಂತ ಬರ್ತಾ ಇರಲಿಲ್ಲ, ವಾರಕ್ಕೆ ಮೂರ್ನಾಲ್ಕು ಬರ್ತಾವಲ್ಲಪ್ಪ ಅಂತ. ಅದನ್ನ ಸಹಿಸಕ್ಕಾಗ್ದಿರೇನೆ ಅದ್ರ ಬಗ್ಗೆನೂ ಅಪಪ್ರಚಾರ ಸ್ಟಾರ್ಟ್ ಮಾಡಿದ್ರು. ವೃಷಭಾವತಿ ಯೋಜನೆ ಬಗ್ಗೆನೂ ಅಪಪ್ರಚಾರ ಮಾಡಿ ಕೊಳಚೆ ನೀರು, ರಚ್ಚು ನೀರು, ಕ್ರಿಮಿನಾಶಕ ನೀರು ಅಂತ ಹೇಳಿ ವೃಷಭಾವತಿ ಹೊಳೆ ಹರಿತದಲ್ಲ ಆ ಫೋಟೋ ಹಾಕೋದು. ನಮ್ಮ ರೈತರಿಗೆ ನಾನಿವತ್ತು ಹೇಳ್ತೇನೆ, ವೃಷಭಾವತಿಲಿ ಹರಿತದಲ್ಲ ನೀರು, ಕ್ರಿಮಿನಾಶಕ ನೀರು, ಕೊಚ್ಚೆ ನೀರು ಅಂತ ಹೇಳ್ತಾರಲ್ಲ, ಆ ನೀರನ್ನ ತೆಗೆದುಕೊಂಡು ಇವತ್ತು ರಾಮನಗರದ ಜನ, ತಮಿಳುನಾಡು ಜನ, ಈ ಭಾಗದ ಏನು ಹಳೆ ಮೈಸೂರು ಭಾಗದಲ್ಲಿ ಇರ್ತಕ್ಕಂಥ ವೃಷಭಾವತಿ ವ್ಯಾಲಿ ಹೋಗ್ತಕ್ಕಂಥ ಜನ ಕಚ್ಚಾ ನೀರನ್ನು ತೆಗೆದುಕೊಂಡು ಒಳ್ಳೆ ವ್ಯವಸಾಯವನ್ನ ಮಾಡಿ ತಮ್ಮ ಬದುಕನ್ನು ಕಟ್ಕೊಂಡವ್ರೆ. ಆದ್ರೆ ನಾವಿಲ್ಲಿ ಕಚ್ಚಾ ನೀರು, ವೃಷಭಾವತಿ ಹೊಳೆಯಲ್ಲಿ ನೀರು ತಮ್ಮಂದಿ ನಾವು ಯೋಜನೆ ತಂದಿಲ್ಲ. ಎಸ್ ಟಿ ಪಿ ಪ್ಲಾಂಟ್ ಇಂದ ಬರ್ತಕ್ಕಂಥ ನೀರನ್ನ ಎರಡು ಹಂತದಲ್ಲಿ ಸಂಸ್ಕರಿಸಿ, ಏನ್ ನೀವೆಲ್ಲ ನಿಮ್ಗೆಲ್ಲ ನೀರು ತೋರಿಸ್ತೀನಿ ಬಂದಾಗ, ಏನ್ ಬೋರ್ವೆಲ್ ಕೊರೆದ್ರೆ ನೀರ್ ಬರ್ತದೋ ಆ ರೀತಿ ನೀರ್ ಬರ್ತದೆ. ನಾನು ಪ್ಲಾಂಟ್ ಹೋಗಿ ನೋಡಿದೀನಿ, ನಮ್ಮ ಮುಖಂಡರು ಹೋಗಿ ನೋಡವ್ರೆ. ಏನೋ ವಿರೋಧ ಮಾಡ್ಬೇಕು, ಅದಕ್ಕೆ ಕೊಚ್ಚೆ ನೀರ್ ತತ್ತಾವ್ರೆ. ಕೊಚ್ಚೆ ನೀರ್ ತರಕ್ ನನಗೆ ತಿಕ್ಲ ಹುಚ್ಚಿಡ್ದದ? ನಾನು ಪಕ್ಕ ತಾಲೂಕಿನಿಂದ ಬಂದನ್ನ ಇವತ್ತು ಶಾಸಕನಾಗ ಮಾಡಿದ್ದೀರಾ, ನಿಮಗೆ ವಿಷ ಕೊಡ್ಲಿಕ್ಕೆ ಬಯಸ್ತೀನಿ ನಾನು. ನಿಮ್ಮ ಬದುಕು ಕಟ್ಟಬೇಕು, ನಿಮ್ಗೆ ನಾನು ಒಳ್ಳೇದ್ ಮಾಡ್ಬೇಕು, ನಿಮ್ ರೈತರು ಋಣ ತೀರಿಸ್ಬೇಕು ಅಂತ ನಾನ್ ಮಾಡಿದ್ರೆ ಕೊಚ್ಚೆ ನೀರು ಅಂತ ಅಪಪ್ರಚಾರ ಮಾಡ್ತಾವ್ರೆ. ನೀವು ಯಾವುದೇ ಅಪಪ್ರಚಾರ ಮಾಡುವಾಗ್ಲಿಕ್ಕೆ ನೀವು ಕಿವಿಗೊಡಬಾರ್ದು. ನಿಮಗೆ ದ್ರೋಹ ಮಾಡಿದ ದಿನ ನಾನು ನೆಲಮಂಗಲದಲ್ಲಿ ಇರೋದಿಲ್ಲ. ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕೆಸಿ ವ್ಯಾಲಿ ಯೋಜನೆಗೆ ಇನ್ನೂರ ಐವತ್ತೆಂಟು ಕೋಟಿ ಬಿಡುಗಡೆ ಮಾಡವ್ರೆ ದುಡ್ಡು. ಎಚ್ ಎನ್ ವ್ಯಾಲಿ ಯೋಜನೆಗೆ ಮುನ್ನೂರ ಎಪ್ಪತ್ತೇಳು ಕೋಟಿ ಬಿಡುಗಡೆ ಮಾಡವ್ರೆ ಅವರು ಬಿಡುಗಡೆ. ಇದ್ರ ಜೊತೆಗೆ ಅವರೇ ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಬಾಗೇಪಲ್ಲಿ ತಾಲೂಕಿನ ಇಪ್ಪತ್ನಾಲ್ಕು ಕೆರೆಗಳು ತುಂಬಿಸ್ತಕ್ಕಂಥ ಯೋಜನೆಗೆ ಎಪ್ಪತ್ನಾಲ್ಕು ಕೋಟಿ ಮೊತ್ತದ ಒಂದು ಯೋಜನೆಗೆ ಅವರೇ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಸಂಪುಟದ ಅಧ್ಯಕ್ಷತೆಯಲ್ಲಿ ಮಂಜೂರಾತಿ ಕೊಡ್ತಾರೆ. ಅವ್ರು ಮಂಜೂರಾತಿ ಕೊಟ್ಟು ಅವ್ರು ನೀರು ತುಂಬಿಸಿದ್ರೆ ಬಹಳ ಗಂಗಾಜಲ ಅದು. ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಶಾಸಕ ಕೊಟ್ಟು ನೀರ್ ತರಕ್ ಹೋದ್ರೆ ಅದು ಕೊಚ್ಚೆ ನೀರ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ನಾನು ರಾಜಕಾರಣ ಬಂದಾಗ ಮಾತಾಡ್ತೀನಿ, ಯಾರಿಗೂ ನಾನು ದ್ರೋಹ ಮಾಡ್ತಾ ಇಲ್ಲ. ನಾನು ಕೊಟ್ಟಿರ್ತಕ್ಕಂಥದ್ದು ಎರಡೇ ಮಾತು ಉಳ್ಕೊಂಡಿರೋದು. ಯು ಜಿ ಡಿ ಮಾಡಬೇಕು, ನಾನು ಪಟ್ಟಣ ಜನತೆಗೆ ಮಾಡೇ ಮಾಡ್ತೀನಿ. ಅದು ಕೆಲವು ಆರ್ಥಿಕ ಇಲಾಖೆಯ ಇತಿಮಿತಿ ಪ್ರಕಾರ ಈಗ ನಾನು ಪ್ರಾರಂಭಿಕ ವರ್ಷದಲ್ಲಿ ನೆಲಮಂಗಲಕ್ಕೆ ಎರಡು ಮೂರು ಯೋಜನೆಗಳು ಬಂದ್ಬಿಟ್ಟು ನಾನು ಎಲ್ಲರಿಗೂ ಕಣ್ಣು ಬಿದ್ದುಬಿಟ್ಟೆ, ಹಾಗಾಗಿ ಕೊಟ್ಟಿಲ್ಲ. ಅದನ್ನು ಮಾಡ್ತೇನೆ. ಇಲ್ಲಿ ರೈತರೆಲ್ಲ ಇದ್ದೀರಾ, ಎತ್ತಿನೊಳೆ ಯೋಜನೆ ಮುಖಾಂತರ ನೆಲಮಂಗಲ ತಾಲೂಕಿನ ಜನತೆಗೆ ಶಾಶ್ವತವಾಗಿರ್ತಕ್ಕಂಥ ಕುಡಿಯೋ ನೀರನ್ನು ಸಹ ನಾನು ನನ್ನ ಕಾಲದಲ್ಲಿ ಮಾಡಿಸೇ ಮಾಡ್ತೀನಿ ಡಿ ಕೆ ಶಿವಕುಮಾರ್ ಅವರ ಆಶೀರ್ವಾದದಿಂದ ಅಂತ ಹೇಳ್ತೇನೆ.
ಏನು ಬೆಳಗ್ಗೆ ಇದ್ರೆ ಆಮೇಲೆ ಇನ್ನೊಂದು ಅಷ್ಟೇ, ನಂದೇನಿದ್ರು ಹೋರಾಟ ಈ ಕ್ಷೇತ್ರದ ಜನತೆಯ ರೈತರ ಬದುಕನ್ನ ಕಟ್ಕೊಡ್ತಕ್ಕಂಥದ್ದು, ರೈತರ ಬದುಕಿಗೆ ನನ್ನ ಕೈಲಾದಕ್ಕಂಥ ವೈಯಕ್ತಿಕವಾದಂತ ಸಹಾಯನ ಮಾಡ್ತಕ್ಕಂಥವ್ರು. ಹತ್ತು ವರ್ಷ ಎಂ ಎಲ್ ಎ ಆಗಿದ್ರು ಎಲ್ಲ. ಇವತ್ತು ನನ್ನ ಕ್ಷೇತ್ರ, ನನ್ನ ತಾಲೂಕು ರಾಗಿ ಬೆಳೀತಕ್ಕಂಥ ರೈತರು ಜಾಸ್ತಿ. ರಾಗಿ ಖರೀದಿ ಕೇಂದ್ರದ ಹತ್ರ ಅವ್ರಿಗೊಂದು ನೀರು ಕೊಡೋದು ಗತಿ ಇರಲಿಲ್ಲ. ಅಲ್ವಾ? ನೀರು, ನೆರಳು, ಊಟ ಎಲ್ಲ ವ್ಯವಸ್ಥೆಯನ್ನು ಮಾಡದೆ ಶಾಸಕನಾಗಕ್ ಮುಂಚೆ. ಅದಕ್ಕೂ ಕಮೆಂಟ್ ಮಾಡಿದ್ರು, ಏ ಎಲೆಕ್ಷನ್ಗೋಸ್ಕರ ಮಾಡ್ತಾವನೆ ಅಂತ. ನಾನು ಎಂ ಎಲ್ ಎ ಆಗಿ ಆದ್ಮೇಲೆ ಎರಡು ಕಾಲು ವರ್ಷ, ಮತ್ತೆ ಮೂರು ವರ್ಷ ಅದನ್ನ ಮುಂದುವರಿಸಿದ್ದೀನಿ. ನಾನು ಇರೋವರೆಗೂ ಮಾಡ್ತೀನಿ. ಯಾರಿಂದ ಪಾಠ ಕಲಿಬೇಕಾಗಿಲ್ಲ. ರೈತರಿಗೆ ಸೇವೆ ಮಾಡಕ್ಕಾಗದೆ ಇರೋರು, ರೈತರಿಗೆ ಕೆಲಸ ಮಾಡಕ್ಕಾಗದೆ ಇರೋರು ಇವತ್ತು ಬಂದು ಮಾತಾಡಿದ್ರೆ ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ. ಇನ್ನೊಂದು ಮಾತನ್ನ ಹೇಳ್ತೀನಿ ಸಹಕಾರ ಕ್ಷೇತ್ರದ ಬಗ್ಗೆ. ನಮ್ಮ ತಾಲೂಕಲ್ಲಿ ಸಹಕಾರ ಕ್ಷೇತ್ರವನ್ನ ಬಳಸ್ಕೊಂಡು ಮುಂದಿನ ದಿನಗಳಲ್ಲಿ ರೈತರಿಗೆ ನೆರವಾಗ್ತಕ್ಕಂಥ, ರೈತರ ಬದುಕಿಗೆ ಸಹಕಾರ ಕೊಡ್ತಕ್ಕಂಥ ಕೆಲಸವನ್ನ ಹೆಚ್ಚಿಗೆ ಮಾಡ್ತೇನೆ. ನಿಮ್ ಜೊತೆಲಿ.